ಹಲೋ ಪುಟಾಣಿಗಳೇ, ಕತೆ ಖಜಾನೆಗೆ ನಿಮಗೆಲ್ಲ ಸ್ವಾಗತ. ನಾನೀಗ ಹೇಳೋ ಕತೆ ಹೆಸರು ಜಾಣ ಕಾಗೆ. ಒಂದು ಊರಿರುತ್ತೆ. ಆ ಊರಲ್ಲಿ ಒಂದು ದೊಡ್ಡ ಮರ ಇರುತ್ತೆ. ಮರದ ಮೇಲೆ ಎರಡು ಕಾಗೆಗಳು ಗೂಡು ಕಟ್ಕೊಂಡು ವಾಸ ಮಾಡ್ತಾ ಇರುತ್ತೆ. ಒಂದ್ಸಲ ಈ ಕಾಗೆ ಏನು ಮಾಡುತ್ತೆ, ನಾಲ್ಕು ಮೊಟ್ಟೆ ಹಾಕುತ್ತೆ ಗೂಡಲ್ಲಿ. ದಿನ ಅದಕ್ಕೆ ಕಾವು ಕೊಡೋದು, ಹೊರಗಡೆ ಆಹಾರ ತೊಗೊಂಬರಕ್ಕೆ ಹೋಗೋದು, ಮತ್ತೆ ವಾಪಸ್ ಬರೋದು, ಮೊಟ್ಟೆ ಮೇಲೆ ಕುತ್ಕೊಂಡು ಕಾವು ಕೊಡೋದು, ಹೀಗೆ ಮಾಡ್ತಾ ಇರುತ್ತೆ. ಒಂದ್ಸಲ ಹೀಗೆ ಕಾಗೆಗಳು ಹೊರಗಡೆ ಆಹಾರ ಹುಡ್ಕೊಂಡು ಹೋಗಿದ್ದಾಗ ಆ ಮರದ ಕೆಳಗಡೆ ಒಂದು ಹಾ ಹಾವಿಂದು ಹುತ್ತ ಇರುತ್ತೆ. ಅಲ್ಲಿರೋ ಹಾವೇನ್ ಮಾಡುತ್ತೆ, ಮೇಲ್ಗಡೆ ಗೂಡಲ್ಲಿ ಮೊಟ್ಟೆ ಇದೆಯಲ್ಲ, ನಾನು ತಿನ್ಬಿಡ್ತೀನಿ ಕಾಗೆಗಳು ಬರಕ್ ಮುಂಚೆ ಅಂತ ಮರದ ಮೇಲೆ ಬಂದ್ಬಿಟ್ಟು ಆ ಮೊಟ್ಟೆಗಳನ್ನೆಲ್ಲ ತಿಂದು ಹಾಕ್ಬಿಡುತ್ತೆ. ಕಾಗೆಗಳು ತಿರುಗಿ ಬಂದು ನೋಡ್ತವೆ, ಗೂಡಲ್ಲಿ ಮೊಟ್ಟೆ ಇಲ್ಲ. ಅವಕ್ಕೆ ಗೊತ್ತಾಗೋಯ್ತು ಹಾವು ತಮ್ಮ ಮೊಟ್ಟೆಗಳನ್ನೆಲ್ಲ ತಿಂದ್ಬಿಟ್ಟಿದೆ ಅಂತ. ತುಂಬಾ ದುಃಖ ಆಗೋಗುತ್ತೆ. ಅಯ್ಯೋ, ನಮ್ಮ ಮೊಟ್ಟೆ ಎಲ್ಲ ಹಿಂಗೆ ತಿನ್ಬಿಡ್ತಲ್ಲಪ್ಪ ಹಾವು, ಏನ್ ಮಾಡೋದು, ಈ ಹಾವಿಗೆ ಹೆಂಗ್ ಬುದ್ಧಿ ಕಲ್ಸೋದು ಅಂತ ತುಂಬಾ ಯೋಚನೆ ಮಾಡ್ಕೊಂಡು ಕೂತಿರ್ತವೆ. ಆವಾಗ ಗಂಡು ಕಾಗೆ ಏನ್ ಮಾಡುತ್ತೆ, ಇದು ಹಿಂಗೆ ಬಿಟ್ರೆ ಆಗಲ್ಲ, ನಾವು ಪ್ರತಿ ಸತಿ ಹಿಂಗ್ ಮೊಟ್ಟೆ ಹಾಕಿ ಕಾವು ಕೊಟ್ಟು ಮರಿ ಮಾಡ್ಬೇಕು ಅನ್ನೋವಾಗ ಈ ಹಾವು ಹಿಂಗ್ ಬಂದು ತಿಂದ್ಬಿಡುತ್ತೆ, ಇದಕ್ಕೆ ಒಂದು ಬುದ್ಧಿ ಕಲಿಸ್ಬೇಕು ನಾನು ಅಂತ. ಆ ಊರಲ್ಲಿ ರಾಜ ಇರ್ತಾನಲ್ಲ, ರಾಜನ ಹೆಂಡತಿ ರಾಣಿ ಇರ್ತಾಳೆ. ರಾಣಿದು ಅರಮನೆ ಕೋಣೆ ಒಳಗೆ ಅವಳದು ಬೇಕಾದಷ್ಟು ಒಡವೆಗಳಿರುತ್ತೆ. ಈ ಕಾಗೆ ಏನ್ ಮಾಡ್ತು, ಯಾರು ಇಲ್ಲದೆ ಇರೋ ಸಮಯ ನೋಡ್ಕೊಂಡು ಮೆತ್ತಗೆ ಕಿಟಕಿಯಿಂದ ಒಳಗಡೆ ಹೋಗಿ ರಾಣಿದೊಂದು ಹಾರನ ಕೊಕ್ಕಲ್ಲಿ ಎತ್ಕೊಂಡು ಹೊರಗಡೆ ಬಂದ್ಬಿಡುತ್ತೆ. ಹೊರಗಡೆ ಬಂದು ಅಲ್ಲಿ ಸೈನಿಕರೆಲ್ಲ ಇರ್ತಾರಲ್ಲ, ಸೈನಿಕರ ಕಣ್ಣಿಗೆ ಕಾಣೋ ಹಂಗೆ ಹಾರ್ಕೊಂಡು ಹಾರ್ಕೊಂಡು ಹೋಗುತ್ತೆ. ಸೈನಿಕರು ಅಯ್ಯೋ ರಾಣಿ ಹಾರನ ಕಾಗೆ ಎತ್ಕೊಂಡು ಹೋಯ್ತು, ಕಾಗೆ ಎತ್ಕೊಂಡು ಹೋಯ್ತು ಅಂತ ಅಟ್ಟಿಸ್ಕೊಂಬರ್ತಾರೆ. ಕಾಗೆ ಏನ್ ಮಾಡ್ತು, ಹಾರ್ಕೊಂಡು ಹಾರ್ಕೊಂಡು ಬಂದು ಆ ಹಾರನ ಅಲ್ಲಿ ಹುತ್ತ ಇತ್ತಲ್ಲ ಹಾವಿಂದು, ಹುತ್ತದೊಳಗಡೆ ಹಾಕ್ಬಿಡುತ್ತೆ. ಅವಾಗ ಸೈನಿಕರು ಏನ್ ಮಾಡಿದ್ರು, ಅಯ್ಯೋ ರಾಣಿದು ನವರತ್ನದ ಹಾರ ಎಷ್ಟು ಬೆಲೆ ಬಾಳೋದು, ಹುತ್ತದೊಳಗೆ ಬಿದ್ದು ಹೋಗಿದೆ ಅಂತ ಹುತ್ತ ನಗಿಯಕ್ಕೆ ಶುರು ಮಾಡಿದ್ರು. ಹುತ್ತದಿಂದ ಹಾವಿಚೆ ಬಂದ್ಬಿಡ್ತು ಬುಸ್ ಅಂತ. ಸೈನಿಕರು ಬಿಡ್ತಾರಾ, ರಾಣಿ ಹಾರ ವಾಪಸ್ ತಗೊಂಡು ಹೋಗ್ಬೇಕಲ್ಲ. ಆ ಹಾವನ್ನ ಹೊಡೆದು ಸಾಯ್ಸಾಕ್ಬಿಟ್ಟು ಹಾರ ತಗೊಂಡು ವಾಪಸ್ ಹೋಗಿ ರಾಣಿ ಕೊಟ್ರು. ಆಮೇಲೆ ಕಾಗೆಗಳಿಗೆ ಖುಷಿ ಆಗೋಯ್ತು, ಓ ನಾವು ಮುಂದಿನ ಸಲ ಮೊಟ್ಟೆ ಇಟ್ಟರೆ ಕಾಟ ಕೊಡೋಕೆ ಈ ಹಾವಿಲ್ಲಪ್ಪ, ನೆಮ್ಮದಿಯಾಗಿ ಈ ಮರದಲ್ಲಿ ಗೂಡು ಕಟ್ಕೊಂಡು ಜೀವನ ಮಾಡ್ಬೋದು ಅಂತ ಖುಷಿಯಾಗಿ ಕಾಗೆಗಳು ಅಲ್ಲೇ ಉಳ್ಕೊಂಡ್ಬಿಟ್ವು. ಮಕ್ಕಳಿಗೆಲ್ಲ ಈ ಕತೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಕಥೆನ ಹೇಳಿ. ಮತ್ತೆ ಸಿಗೋಣ. ಟಾಟಾ ಬಾಯ್.